Praise Lord, good morning. ಕರ್ತನು ರಕ್ಷಕನೂ ಆಗಿರುವಂತಹ ಯೇಸು ಕ್ರಿಸ್ತನ ನಾಮದಲ್ಲಿ ಬೆಳಗಿನ ಶುಭೋದಯವನ್ನು ಹೇಳ್ತೇನೆ. ಯೇಸುವಿನೊಂದಿಗೆ ಪ್ರತಿದಿನವೂ ಈ ಕಾರ್ಯಕ್ರಮ ನಿಮಗೆ ಆಶೀರ್ವಾದವಾಗಿದೆ ಎಂಬುದಾಗಿ ನಂಬುತ್ತೇನೆ. ಕರ್ತನು ನಿಮ್ಮನ್ನು ನಡೆಸ್ತಾ ಇದ್ದಾರೆ, ಅದಕ್ಕಾಗಿ ದೇವರಿಗೆ ಸ್ತೋತ್ರ ಸಲ್ಲಿಸ್ತೇನೆ. ಆತನ ಕೃಪೆ ಶಾಶ್ವತವಾದದ್ದು, ಆತನ ಪ್ರಸನ್ನತೆ ಯಾವಾಗಲೂ ನಮ್ಮನ್ನು ನಡೆಸುವಂತದ್ದಾಗಿದೆ. ಪ್ರತಿದಿನವೂ ಕೂಡ ಆತನ ಎಲ್ಲಾ ಕಾರ್ಯಗಳನ್ನ ಗಮನಿಸುವ ದೇವರಾಗಿದ್ದಾರೆ. ಯಾಕಂದ್ರೆ ನಮ್ಮನ್ನ ಪ್ರೀತಿಸುವ ಆತನು ನಮಗೆ ಬೇಕಾಗಿರುವುದೆಲ್ಲವನ್ನ ಹೆಜ್ಜೆ ಹೆಜ್ಜೆಗೂ ನಡೆಸುವ ದೇವರಾಗಿದ್ದಾರೆ. ಇವತ್ತು ಬೆಳಗ್ಗೆ ಎಲ್ಲರೂ ಕೂಡ ಯೋಚನೆ ಮಾಡುವಂಥದ್ದು, ಶಾಲೆಗೆ ಹೋಗುವಂತ ಮಕ್ಕಳು, ಕಾಲೇಜಿಗೆ ಹೋಗುವಂತ ಮಕ್ಕಳು ಈ ರೀತಿಯಾಗಿ ಚಿಂತೆ ಮಾಡ್ತಾರೆ. ಅಮ್ಮ ಇವತ್ತು ಏನ್ ಏನ್ ಟಿಫನ್ ಮಾಡ್ತೀರಿ, ಏನ್ ಊಟ ಮಾಡ್ತೀರಿ, ಶಾಲೆಗೆ ಏನ್ ಕೊಟ್ಟು ಕಳಿಸ್ತೀರಿ? ತಾಯಿ ಮಲಗುವಾಗ್ಲೇ ನಾಳೆ ಬೆಳಗ್ಗೆ ಮಕ್ಕಳಿಗೆ ಏನ್ ಟಿಫನ್ ಮಾಡ್ಬೇಕು, ಏನ್ ತಯಾರಿಸ್ಬೇಕು, ಏನ್ ಕೊಟ್ಟು ಕಳಿಸ್ಬೇಕು, ಈ ರೀತಿ ಎಲ್ಲ ಯೋಚನೆ ಮಾಡುವುದು ಉಂಟಲ್ವಾ? ಆದ್ರೆ ಕರ್ತನ ವಾಕ್ಯ ಹೇಳ್ತದೆ, ನಾವು ಏನ್ ಒದ್ದುಕೊಳ್ಬೇಕು, ಏನ್ ಉಟ್ಟುಕೊಳ್ಬೇಕು, ಏನ್ ತಿನ್ಬೇಕು, ಏನ್ ಕುಡಿಬೇಕು ಎಂಬುದಾಗಿ ಅವರಿಗೆ ಚೆನ್ನಾಗಿ ಗೊತ್ತಿದೆಲ್ರಿ. ಯಾವುದೇ ವಿಷಯದಲ್ಲಿಯೂ ನಾವು ಚಿಂತೆ ಮಾಡದೆ ದೇವರು ಬಯಸುವಂತ ಕಾರ್ಯ, ಮುಂಜಾನೆ ಎದ್ದು ಕೂಡಲೇ ಪಡಬಡ ಅಂತ ಹೇಳಿ ಭಯಂಕರವಾಗಿ ಹೋರಾಡಿಕೊಂಡು ಅದನ್ ಮಾಡ್ಕೊಂಡು ಇದನ್ ಮಾಡ್ಕೊಂಡು, ಆ ಅದಕ್ಕೆ ತಯಾರು ಮಾಡ್ಬೇಕು, ಇದಕ್ಕೆ ತಯಾರು ಮಾಡ್ಬೇಕು, ತಾಯಿ ಟೆನ್ಷನ್ ನೋಡ್ಬೇಕು ನೀವು, ಅಯ್ಯೋ ನನಗೆ ಸಹಾಯ ಮಾಡೋರು ಯಾರು ಇಲ್ಲ, ಮಕ್ಳು ಇನ್ನು ಮಲಗಿದ್ದೀರಲ್ಲ ಎದೋಳಿ ಅಂತೇಳಿ ಕೂಗಾಡೋದು ಇದೆಲ್ಲ ಇರ್ತದೆ. ಆದ್ರೆ ನೀವು ಬೆಳಗ್ಗೆ ಎದ್ದುಕೊಳ್ಳೆ ದೇವರ ಪ್ರಸನ್ನತೆಯಲ್ಲಿ ಒಂದು ವಾಕ್ಯವನ್ನು ನಿಮಗೋಸ್ಕರವಾಗಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ನೋಡ್ರಿ, ಮತ್ತಾಯನ ಬರೆದ ಸುವಾರ್ತೆ ಆರನೇ ಅಧ್ಯಾಯದಲ್ಲಿ ಈ ರೀತಿಯಾಗಿ ವಾಕ್ಯ ಹೇಳುತ್ತದೆ. ಮೂವತ್ತ ಎರಡನೇ ವಾಕ್ಯ ಮತ್ತು ಮೂವತ್ತ ಮೂರನೇ ವಾಕ್ಯ ಈ ರೀತಿಯಾಗಿ ನಾನು ಓದ್ತೇನೆ. ಇವೆಲ್ಲವುಗಳಿಗಿಂತ ಅಜ್ಞಾನಿಗಳು ತವಕ ಪಡುತ್ತಾರೆ, ಇದೆಲ್ಲ ನಿಮಗೆ ಬೇಕಾಗಿದೆ ಎಂದು ಪರಲೋಕದಲ್ಲಿರುವ ನಿಮ್ಮ ತಂದೆಗೆ ತಿಳಿದದೆಯಷ್ಟೇ. ಹೀಗಿರುವುದರಿಂದ ನೀವು ಮೊದಲು ದೇವರ ರಾಜ್ಯಕ್ಕಾಗಿಯೂ ನೀತಿಗಾಗಿಯೂ ತವಕ ಪಡಿರಿ, ಇವುಗಳ ಕೂಡ ಅವೆಲ್ಲವೂ ನಿಮಗೆ ದೊರಕುವವು. ನೋಡಿದ್ರ, ಮೊದಲು ನಾವು ದೇವರ ರಾಜ್ಯಕ್ಕೋಸ್ಕರವಾಗಿಯೂ ನೀತಿಗಾಗಿ ತವಕ ಪಡಬೇಕು. ಮುಂಜಾನೆ ಎದ್ದುಕೊಳ್ಳೆ ದೇವರೇ, ನನ್ನ ದೇಶ, ನನ್ನ ರಾಜ್ಯ, ನನ್ನ ಪಟ್ಟಣ, ನನ್ನ ಗ್ರಾಮ, ನನ್ನ ಜನಗಳು, ಅಳಿದು ಹೋಗ್ತಾ ಇರುವಂತಹ ಈ ಆತ್ಮಗಳು, ಇದಕ್ಕೋಸ್ಕರವಾಗಿ ನೀವು ಪ್ರಯಾಸ ಪಡುವಾಗ, ಇದಕ್ಕೋಸ್ಕರವಾಗಿ ಪ್ರಾರ್ಥನೆ ಮಾಡುವಾಗ, ಇವರಿಗೋಸ್ಕರವಾಗಿ ವೇದನೆ ಪಡುವಾಗ, ಕಣ್ಣೀರಿಂದ ಆತನ ಪಾದದ ಬಳಿಯಲ್ಲಿ ರಕ್ಷಣೆ ಬರಲಿ ಎಂಬುದಾಗಿ ಕೇಳಿಕೊಳ್ಳುವಾಗ, ಆ ದಿನದ ಆಶೀರ್ವಾದಕ್ಕೆ ಬೇಕಾಗಿರುವಂಥದ್ದು ಎಲ್ಲವನ್ನ, ಆ ದಿನದ ಅಗತ್ಯತೆಗಳನ್ನ ನಮ್ಮ ಕರ್ತನು ಸಂಧಿಸಲಿಕ್ಕೆ ಶಕ್ತರಾಗಿದ್ದಾರೆ. ಅದರಿಂದ ಮುಂಜಾನೆ ಎದ್ದು ಕೂಡಲೇ ಆತನ ಪ್ರಸನ್ನತೆಯಲ್ಲಿ ಮೊದಲು ಆತನ ಮುಖವನ್ನ ನೋಡಿ ಅವರ ಹೃದಯ ಬಯಸುವುದನ್ನು ಬಯಸಿ ನೋಡ್ರಿ, ನಿಮಗೆ ಬೇಕಾಗಿರುವುದೆಲ್ಲವನ್ನ ಅವ್ರು ಮಾಡಿ ಮುಗಿಸ್ತಾರೆ. ಮಕ್ಕಳಿಗೆ ಬೇಕಾಗಿರುವುದೆಲ್ಲವನ್ನ ಅವ್ರು ಮಾಡಿ ಮುಗಿಸ್ತಾರೆ. ಕರ್ತನ ಈ ವಾಕ್ಯದೊಂದಿಗೆ ನಿಮ್ಮನ್ನು ಆಶೀರ್ವದಿಸಲಿ. God bless you. ಕರ್ತ ನಿಮ್ಮನ್ನ ನಡೆಸಲಿ. ಆಮೆನ್.